ಕಾಂಗ್ರೆಸ್ ವಿರುದ್ಧ ಮಾತಾಡ್ತಿರೋರು ಯಾರು? ಯತ್ನಾಳ್, ಪ್ರತಾಪ್ ಸಿಂಹ, ಎಕ್ಸೆಟ್ರಾ ಎಕ್ಸೆಟ್ರಾ. ಅವ್ರಿಗೆ ಎಲ್ಲಿದ್ದಾರೆ ಬಿಜೆಪಿಯಲ್ಲಿ? ಬಿಜೆಪಿಗೆ ಶಿಸ್ತಿನ ಪಕ್ಷ ಅಂತ ಹೇಳ್ಕೊಂಡು ಶಿಸ್ತಿನಿಂದ ಇರೋರು ಬೇಕಾಗಿಲ್ವಾ? ಹಾಗಾದ್ರೆ ವಿಜಯೇಂದ್ರ ವಿಫಲ ನಾಯಕ ಅಂತ ಪದೇ ಪದೇ ಪ್ರೂವ್ ಆಗ್ತಾ ಇದೆಯಲ್ಲ. ಯಡಿಯೂರಪ್ಪನವರು ದಿಲ್ಲಿನಲ್ಲಿ ಅಮಿತ್ ಶಾ ಜೊತೆ ಚರ್ಚೆ ಮಾಡಿದ್ದೇನು? ಲೇಡೀಸ್ ಅಂಡ್ ಜೆಂಟ್ಲ್ಮನ್, ಏನಾಗ್ತಿದೆ ರಾಜ್ಯ ಬಿಜೆಪಿಯಲ್ಲಿ ಅಂತ? ಶಿಸ್ತಿನ ಪಕ್ಷ ಅಂತ ಹೆಸರಿಟ್ಕೊಂಡಿದೆ. ಅಮಿತ್ ಶಾ, ನರೇಂದ್ರ ಮೋದಿಯವರಿದ್ದಾರೆ, ಆದರೂ ಕೂಡ ರಾಜ್ಯ BJP ನಿಷ್ಕ್ರಿಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಯಾರು ಪಕ್ಷದ ಪರವಾಗಿ ಮಾತನಾಡ್ತಾರೆ ಅಂಥವ್ರನ್ನ ಪಕ್ಷದಿಂದ ದೂರ ಇಡಲಾಗಿದೆ. ಯಾರು ಕಾಂಪ್ರಮೈಸ್ ಅಂತ ಇದ್ದಾರೆ ಅಂಥವ್ರನ್ನ ಅಧಿಕಾರದಲ್ಲಿಡಲಾಗಿದೆ. ಇಂತಹ ಸನ್ನಿವೇಶದಲ್ಲಿ ಇಂತಹ ಟೀಮನ್ನು ಇಟ್ಕೊಂಡು BJP ಯಾವ ರೀತಿ ಸಂಘಟನೆ ಮಾಡುತ್ತೆ, ವಿರೋಧ ಪಕ್ಷವಾಗಿ ಯಾವ ರೀತಿ ಯಶಸ್ವಿ ಆಗುತ್ತೆ ಅಂತ. ಎಸ್ ವೀಕ್ಷಕರೇ, ಇದು ಈ ಹೊತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ರಾಜ್ಯ ಬಿಜೆಪಿಯಲ್ಲಿ ಏನು ನಡೀತಾ ಇದೆ, ಏನ್ ಮಾಡ್ತಾ ಇದ್ದಾರೆ ರಾಜ್ಯ ಬಿಜೆಪಿಯ ನಾಯಕರು? ಈ ಕಡೆ ಆರ್ ಅಶೋಕ್ ಬಣ ಒಂದು ಕಡೆ, ಅಶ್ವಥ್ ನಾರಾಯಣ್ ಮತ್ತೊಂದು ಮಾತಾಡ್ತಾರೆ, BY Vijayendra ಮತ್ತೊಂದು ಮಾತಾಡ್ತಾರೆ. ಯಾರು ಪಕ್ಷದ ಪರವಾಗಿ ನಿಂತು ಪಕ್ಷವನ್ನ ಸಂಕಷ್ಟದ ಸ್ಥಿತಿಯಲ್ಲಿ ಪಕ್ಷದ ಪರವಾಗಿ ಸಮರ್ಥನೆ ಮಾಡಿಕೊಂಡು ಯಾರು ಆಡಳಿತ ಪಕ್ಷವನ್ನ ಹೆಡೆಮುರಿ ಕಟ್ಟುವ ಥರ ಮಾತನಾಡ್ತಿದ್ರು, ಟೀಕಾಸ್ತ್ರಗಳನ್ನು ಪ್ರಯೋಗ ಮಾಡ್ತಿದ್ರು ಅಂಥವ್ರನ್ನ ಬಿಜೆಪಿಯಿಂದ ದೂರ ಇಡಲಾಗಿದೆ. ಯತ್ನಾಳ್ ಅವ್ರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ ಮೇಲೆ ಬಿಜೆಪಿಯ ಅರ್ಧ ಶಕ್ತಿ ಕಡಿಮೆಯಾಗಿದೆ ಅಂತಾನೆ BJP ಕಾರ್ಯಕರ್ತರು ಮಾತನಾಡ್ಕೊಳ್ತಿದ್ದಾರೆ. ಯಾವುದೇ ವಿಷಯದಲ್ಲಿ ವಿಪಕ್ಷವಾಗಿ ಸಾಂಘಿಕವಾಗಿ ಯಾವುದೇ ಹೋರಾಟವನ್ನ BJP ಇಲ್ಲಿವರೆಗೂ ಮಾಡಲೇ ಇಲ್ಲ. BJP ನಿಷ್ಕ್ರಿಯವಾಗಿರೋದ್ರಿಂದಲೇ ಕಾಂಗ್ರೆಸ್ ಇಷ್ಟೆಲ್ಲ ಅವಾಂತರಗಳನ್ನು ಮಾಡಿದರೂ ಕೂಡ ಯಾವುದೇ ರೀತಿಯ ಆಡಳಿತ ವಿರೋಧಿ ಅಲೆ ಏಳದೇ ಇರೋ ರೀತಿ ತನ್ನ ದೌರ್ಬಲ್ಯಗಳನ್ನು, ತನ್ನ ತಪ್ಪುಗಳನ್ನು ಮುಚ್ಚಿಕೊಂಡು ಮುಂದೋಗ್ತಾ ಇದೆ. BJP ಸಕ್ರಿಯವಾಗಿದ್ದರೆ, BJP ಒಂದು ಸಕ್ರಿಯ ವಿರೋಧ ಪಕ್ಷವಾಗಿ, ಶಕ್ತಿಯುತ ವಿರೋಧ ಪಕ್ಷವಾಗಿ ಕೆಲಸ ಮಾಡಿದರೆ ಕಾಂಗ್ರೆಸ್ನ ವಿರುದ್ಧ ಎಷ್ಟೊಂದು ಜನಾಕ್ರೋಶ ಭುಗಿಲೇಳ್ತಾ ಇತ್ತು, ಎಷ್ಟೊಂದು ಅವಾಂತರಗಳನ್ನು ಕಾಂಗ್ರೆಸ್ ಪಕ್ಷ ಮಾಡಿದೆ. ಈ ಸರ್ಕಾರ ಎಷ್ಟೊಂದು ಜನಪ್ರಿಯ ಅಂದ್ಕೊಂಡೋಗಿ ಜನಪರವಾದಂಥ ಯೋಜನೆಗಳಿಗೆ ಕಲ್ಲು ಹಾಕ್ತಾ ಇದೆ. ಈ ಎಲ್ಲದರ ವಿರುದ್ಧ ಯಾಕೆ ಸಾಂಘಿಕ ಪ್ರಯತ್ನಗಳು, ಸಾಂಘಿಕ ಹೋರಾಟಗಳು ನಡೀತಾ ಇಲ್ಲ? ಯಾಕೆ BJP ವಿಫಲ ಆಗ್ತಾ ಇದೆ? ಈ ಎಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಎಸ್ ವೀಕ್ಷಕರೇ, ನಿಮಗೆ ನೆನಪು ಮಾಡ್ಲಿಕ್ಕೆ ಬಯಸ್ತೀನಿ, ಮೈಸೂರು ದಸರಾ ಬಾನು ಮುಷ್ತಾಕ್ ಅವರು ಉದ್ಘಾಟಿಸ್ತಾರೆ ಅಂದ ತಕ್ಷಣ ಶುರುವಾಯಿತು ಇವ್ರದ್ದು ಹೋರಾಟ. BJPಯವ್ರದ್ದು ತಳ ಬುಡ ಇಲ್ಲದೆ ಏನು ಎತ್ತ ಅಂತ ತಿಳಿದುಕೊಳ್ಳದೆ ಹೋರಾಟ ಮಾಡಿದರು. ಬಹಳ ಅಬ್ಬರಿಸಿ ಬೊಬ್ಬಿರಿದ್ರು. ಪರಿಣಾಮ ಏನಾಯಿತು? BJP ಅಧಿಕಾರದಲ್ಲಿದ್ದಾಗ KS Nisar Ahmed ಅವರನ್ನ ಕರೆಸ್ಕೊಂಡು ಬಂದಿದ್ದಂಥದ್ದು. ಬಾನು ಮುಷ್ತಾಕ್ ವಿರುದ್ಧ ಇವರು ಹೋರಾಟ ರೂಪಿಸಲಿಕ್ಕೆ ಮೊದಲನೇ ಕಾರಣನೇ ಅವರೊಬ್ಬರು ಅಲ್ಪಸಂಖ್ಯಾತರು ಅನ್ನುವ ಕಾರಣಕ್ಕೆ. ಅದು ಯಾವ ರೀತಿ ಉಲ್ಟಾ ಆಯಿತು? KS Nisar Ahmed ಅವ್ರನ್ನ ಈ ಹಿಂದೆ ದಸರಾ ಉದ್ಘಾಟನೆಗೆ ಕರೆದಾಗ ಪ್ರತಾಪ್ ಸಿಂಹ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಸ್ಮೈಲ್ ಮಾಡಿಕೊಂಡು ಪೋಸ್ ಕೊಟ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದು ವೈರಲ್ ಆಯಿತು. ಅದಾದಮೇಲೆ ಅದೇ ಪ್ರತಾಪ್ ಸಿಂಹ ಬಾನು ಮುಷ್ತಾಕ್ ವಿರುದ್ಧ ಕೋರ್ಟಿಗೆ ಹೋದರು. ಕೋರ್ಟ್ ಚೀಮಾರಿ ಹಾಕ್ತು. ಸುಪ್ರೀಂ ಕೋರ್ಟಿಗೆ ಹೋದರು, ಅಲ್ಲಿಯೂ ಇವರ ಅಪ್ಲಿಕೇಶನ್ ಡಿಸ್ಮಿಸ್ ಆಯಿತು. ಮುಜುಗರ ಆಯಿತು BJPಗೆ. ಯಾಕೆ ಈ ರೀತಿಯ ಎಳಸಲು ನಿರ್ಧಾರವನ್ನು, ತೀರ್ಮಾನವನ್ನು BJP ತೆಗೆದುಕೊಳ್ತಾ ಇದೆ? ಅದೇ ರೀತಿ ಮೊನ್ನೆ RSS ban ಮಾಡಬೇಕು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಹೇಳಿದಾಗ ಹಿಂದೆ ಮುಂದೆ ಯೋಚನೆ ಮಾಡದೆ ಇವರು ತಿರುಗಿಬಿದ್ರು. ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ ಅಂದರು. ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡಿದರು. ಪ್ರಿಯಾಂಕ್ ಖರ್ಗೆ ವಿರುದ್ಧ ಮಾತನಾಡಿದರು. ಆದರೆ ಜಗದೀಶ್ ಶೆಟ್ಟರ್ ಅವರೇ ಒಂದು ಆದೇಶ ಮಾಡಿದ್ರಲ್ಲ, ಸರ್ಕಾರಿ ಆದೇಶ, ಯಾವುದೇ ಖಾಸಗಿ ಸಭೆ ಸಮಾರಂಭಗಳಿಗೆ ಸರ್ಕಾರಿ ಆಸ್ತಿಗಳನ್ನು, ಸರ್ಕಾರಿ ಶಾಲೆಗಳನ್ನು ಬಳಸ್ಕೊಳ್ಳೋ ಥರದ್ದಿಲ್ಲ ಅಂತ. ಅದಕ್ಕೆ RSS ಬರುತ್ತಲ್ವಾ? ಅದ್ಯಾವ ರೀತಿ ಇವರು ಹೋರಾಟವನ್ನು ಮಾಡಿ ಮತ್ತೆ ಇವರು ಹಗ್ಗ ಕೊಟ್ಬಿಟ್ಟು ಕೈ ಕಟ್ಸ್ಕೊಳ್ತಾರೆ? ಇವರೇ ಮಾಡಿರೋದು ತಪ್ಪು ಅನ್ನೋದಾದರೆ, ಜಗದೀಶ್ ಶೆಟ್ಟರ್ ಮಾಡಿರೋ ಆದೇಶ ತಪ್ಪು ಅನ್ನೋದಾದರೆ ಕ್ರಮ ಯಾರ ವಿರುದ್ಧ ಕೈಗೊಳ್ಳಬೇಕು? ಅಷ್ಟಕ್ಕೂ ಪ್ರಿಯಾಂಕ್ ಖರ್ಗೆ ಬರೆದಿದ್ದೇನು? ಜಗದೀಶ್ ಶೆಟ್ಟರ್ ಮಾಡಿರೋ ಆದೇಶವನ್ನು ಕಟ್ಟುನಿಟ್ಟಾಗಿ ಪಾಲಿಸಿ ಅಂತ ಕೇಳ್ಕೊಂಡಿದ್ದಾರೆ. ಇಲ್ಲಿ ಮತ್ತೆ ಯಾರ್ದು ತಪ್ಪು? ಯಾರು ಇಲ್ಲಿ ಮುಜುಗರ ಆಗಿದ್ದು? ಯಾಕೆ ಪದೇ ಪದೇ ಇವರು ಮುಜುಗರಕ್ಕೊಳಗಾಗ್ತಿದ್ದಾರೆ? ಯಾಕಂದರೆ ಈ BJP ನಾಯಕರ ಬದ್ಧತೆಯನ್ನು ಪ್ರಶ್ನೆ ಹುಟ್ಟಾಗ್ತಾ ಇದೆ. ಯಾವ ಯಾವ ಅಂಶಗಳನ್ನು ಇಟ್ಕೊಂಡು ಹೋರಾಟ ಮಾಡಬೇಕು ಅನ್ನುವ ಜ್ಞಾನವನ್ನು ಕಡಿಮೆ ಮಾಡ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಅಥವಾ ವ್ಯವಸ್ಥಿತವಾಗಿ ಯಾವ ರೀತಿಯ ಸಂಘಟನಾತ್ಮಕ ಹೋರಾಟಕ್ಕೆ ಶಿಸ್ತಿನ ಪಕ್ಷ BJP ಈ ರೀತಿಯ ಒಂದು ನಿಷ್ಕ್ರಿಯವಾದಂತಹ ಮನಸ್ಥಿತಿಗೆ ಯಾಕೆ ಜಾರ್ತು ಅಂತ?
ರಾಜಕೀಯವಾಗಿ ಯಾವುದು ತಮಗೆ ಅಸ್ತ್ರಗಳು ಸಿಗ್ತಾ ಇದ್ದಾವೋ ಎಲ್ಲ ಅಸ್ತ್ರಗಳನ್ನ BJP ಒಂದೊಂದಾಗಿ ಕಳೆದುಕೊಂಡ್ಬಿಡ್ತು. ಧರ್ಮಸ್ಥಳದ ವಿರುದ್ಧ ಪಿತೂರಿ ಅಂತ ಹೋದ್ರು, ಅದು ಇವರ ಹೋರಾಟದಲ್ಲಿ ಸತ್ವ ಇರಲಿಲ್ಲ. ಬಾನು ಮುಷ್ತಾಕ್ ವಿಚಾರದಲ್ಲಿ ಸತ್ವ ಇರಲಿಲ್ಲ. RSS ban ವಿಚಾರಕ್ಕೆ ಏನು ಹೋರಾಟ ಮಾಡ್ಲಿಕ್ಕೆ ಹೋದ್ರು ಅದರಲ್ಲಿ ಸತ್ವ ಇರಲಿಲ್ಲ. ಗಣೇಶ ಮೆರವಣಿಗೆ ವೇಳೆ ಪ್ರತಿಭಟನೆ, ಕೋಮು ಗಲಾಟೆ ನಡೆದಿರೋ ವಿಚಾರಕ್ಕೆ ಹೋರಾಟಕ್ಕೆ ಹೋದ್ರು, ಅದರಲ್ಲಿ ಗಣೇಶನ ಭಕ್ತರೇ ಕೆಲವೊಬ್ರು ಕಲ್ಲು ತೂರಿರೋದು ಪತ್ತೆ ಆಯಿತು. ಅಲ್ಲಿಯೂ ಕೂಡ ಇವರಿಗೆ ವ್ಯಾಪಕವಾದಂತಹ ಬೆಂಬಲ ಸಿಗಲಿಲ್ಲ. ಗಟ್ಟಿ ಸತ್ವ ಇರುವಂತಹ ಹೋರಾಟವನ್ನು ಇವರು ರೂಪಿಸ್ತಾ ಇಲ್ಲ. ಯಾಕೆ? BJPಯ ಪರವಾಗಿ ಮಾತನಾಡುವಂಥವ್ರನ್ನ, ಕಾಂಗ್ರೆಸ್ ವಿರುದ್ಧ ಸಿಡಿದೇಳುವಂಥವ್ರನ್ನ BJP ಈಗ ದೂರ ಇಟ್ಟಿದೆ. ಯತ್ನಾಳ್ ಅವ್ರನ್ನ ದೂರ ಇಟ್ಟಿದೆ. ಫೈರ್ ಬ್ರ್ಯಾಂಡ್ ಯತ್ನಾಳ್ ಈಗ BJPಯಿಂದ ವಿಮುಖರಾಗಿದ್ದಾರೆ. ಅದೇ ರೀತಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡದೆ ಅವ್ರನ್ನ ನಿರ್ಲಕ್ಷ್ಯ ಮಾಡಿ ಅವ್ರನ್ನ BJP ದೂರ ಇಟ್ಟಿದೆ. ಹಾಗಾದ್ರೆ ಪಕ್ಷವನ್ನ ಸಂಘಟಿಸೋರು ಯಾರು ಅಂತ? ಪಕ್ಷವನ್ನ ಸಂಘಟಿಸುವ ಸಂಸದೀಯ ಪಟುಗಳು ಬೇಕಲ್ವಾ? ಯಾರಿದ್ದಾರೆ ಈಗ? ಮೇಲ್ನೋಟಕ್ಕೆ ಉತ್ತರ ಶೂನ್ಯ. ಹಾಗಾದ್ರೆ BJP ಇದರಿಂದ ಯಾವ ರೀತಿ ಎಚ್ಚೆತ್ಕೊಳ್ಳುತ್ತೆ, ಯಾವ ರೀತಿ ಪಾಠ ಕಲಿಯುತ್ತೆ, ಕಾದ್ ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.